ಶ್ರೀನಿವಾಸ.
ಹರೇ ಶ್ರೀನಿವಾಸ.
harikathamruta ಮಂಗಳಾಚರಣೆ ಸಂಧಿಯ ವಾಯುದೇವರ ನುಡಿ ಹೇಳು.
ಆರು ಮೂರು ಒಂದು ಸಾವಿರ ಮೂರು ಎರಡು ಶತಶ್ವಾಸ ಜಪಗಳ ಮೂರು ವಿಧ ಜೀವ ಅಬ್ಜಜ ಕಲ್ಪ ಪರ್ಯಂತ ತಾರಚೇಷ ಸಾತ್ವರಿಗೆ ಸುಖ ಸಂಸಾರ ಮಿಶ್ರಿ ಅಧಮ ಜನರೇ ಅಪಾರ ದುಃಖ ಇವ ಗುಲಪ ಗುರುಪವ ಮಾನಸಲಯಮ್ಮ.
ವಾಯುದೇವರು ಒಂದು ದಿನಕ್ಕೆ ಎಷ್ಟು ಶ್ವಾಸ ಜಪಗಳನ್ನು ಮಾಡುತ್ತಾರೆ?
ಇಪ್ಪತ್ತೊಂದು ಸಾವಿರದ ಆರುನೂರು.
ಮೂರು ವಿಧ ಜೀವರು ಯಾರು?
ಸಾತ್ವಿಕರು, ರಾಜಸರು, ತಾಮಸರು.
ಈ ಮೂರು ವಿಧ ಜೀವರಿಗೆ ಯಾವ ಯಾವ ಗತಿಗಳನ್ನು ಕೊಡುತ್ತಾರೆ?
ಸಾತ್ವಿಕರಿಗೆ ಸುಖ, ರಾಜಸರಿಗೆ ಸಂಸಾರ, ತಾಮಸರಿಗೆ ನರಕ.
ಅಂಧನ್ ತಮಸ್ಸು.
ಅನ್ನಂತಮಸ್ಸು.
ಗುರು ಪವಮಾನ ಯಾರು?
ವಾಯುದೇವರು.
ಅವ್ರು ನಮ್ಗೆ ಏನ್ ಮಾಡಬೇಕು?
ಸಲಹೆಮ್ಮ
ಹ್ಮ್, ಎಂದು ಬೇಡಿಕೊಳ್ಳಬೇಕು. ಸರಿಯಾಗಿ ಹೇಳಿದಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.